ಮಾತಾಡಿರಲ್ಲ ಸರ್. ಸಾರಿ ತಮ್ಮನ್ನು ಡಿಸ್ಟರ್ಬ್ ಮಾಡಿ ನಾನೇ ಮಾತಾಡಿದ್ದು ಸರ್. ಇಲ್ಲಿ ನಮ್ಮ ಜಿಲ್ಲೆಯ ಕ್ರೀಡಾಂಗಣ ಸರಿಯಾಗಿಲ್ಲ, ನಿಮ್ಮ ಕೈನಾಗ ಆಗ್ಬೇಕಂತ ಹಿಂದೆ ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಈ ಇಲ್ಲಿ ಕ್ರೀಡಾಂಗಣದ ಆಸನಗಳು ಕೆಲ ಅಭಿಮಾನಿಗಳು ಕೂಲಕ್ಕೂ ಸರಿ ಇಲ್ಲ ಸರ್. ಆಮೇಲೆ ಮೂಲಭೂತ ಸೌಕರ್ಯ ಇಲ್ಲ. ಅದಕ್ಕೆ ನೀವು ಏನು ಮಾಡ್ತೀವಿ, ನೀವು ಒಳಗೆ ನಾವು ಕಡಿಮೆ ನಮ್ಮ ಜಿಲ್ಲೆಗೆ ಏನೋ ಕ್ರೀಡಾ ಎಜುಕೇಶನ್ ಏನು ನೀವೇನು ಮಾಡಿದ್ರೆ ಆಯೋಜನೆ ನಮಗೆ thanks ಹೇಳ್ತೀವಿ. ಆದ್ರೆ ಅದ್ರ ಪ್ರಕಾರ ಗ್ರೌಂಡ್ ಆಗ್ಬೇಕು, ಆ ಮಕ್ಳಿಗೆ ಅನುಕೂಲ ಆಗ್ಬೇಕು. ನಾವಂತ ಅಲ್ಲಿ ಹೋಗಲ್ಲ. ಈಗ ಕಂಪ್ಲೀಟ್ ಪತ್ರಿಕೆ ಬಂದು ಎಲ್ಲನೂ ತಾಕಿ ತಾವು ಫೋನ್ ಮಾಡಿದ್ರು ಕರೆ ಮಾಡ್ಕಿಟ್ಟು ನಾವು ಮಾತಾಡಿದ್ರು ಸರ್. ಇದು ನಮಗೆ ಅನುಕೂಲ ಆಗ್ಬೇಕಂತಕ್ಕಂಥದ್ದು, ಬಡವರಿಗೆ ಮಕ್ಕಳ ಇಲ್ಲಿ ಇರ್ತಕ್ಕಂಥದ್ದು, ಜಿಲ್ಲೆಯಲ್ಲಿ ಕೊನೆಯ ಕಲ್ಯಾಣ ಕರ್ನಾಟಕದಲ್ಲಿ ಕೊನೆಯದು ಇದು ಆಯ್ಕೆ ಮಾಡಿದ್ರೆ ದೊಡ್ಡದು. ಮತ್ತೆ ಮುಖ್ಯಮಂತ್ರಿ ಬರ್ಲಾರ್ದಾಗ ಅದು ಹೋಗ್ಲಿ, ನೀವನ್ನ ಇದ್ದಕ್ಕಿದ್ರನ್ನ ಅದು ಮಾಡ್ತಕ್ಕಂಥ ವ್ಯವಸ್ಥೆ ಪ್ಲೀಸ್.
ಈಗ ಹಂತ ಹಂತವಾಗಿ ಮಾಡ್ತೀವಿ.
ಹಾಂ, ಅವತ್ತು ನೀವು ಅದನ್ನ ಹೇಳಿದ್ರಿ.
ಅದೇ ಒಂದೇ ಸಲ.
ಆಮೇಲೆ ಈ ತಪ್ಪಿತಸ್ಥರ ಮೇಲೆ ಅದಕ್ಕೆ ನಾವು ನಿಮ್ಗೆ ಅಗ್ರಿ.
ಅದಕ್ಕೆ ಈಗ ಬಂದಿದೀವಲ್ಲ.
ಈಗ ಇಲ್ಲಿ ಯಾರು ತಪ್ಪು ಮಾಡ್ರೆ ಅವ್ರ ಮೇಲೆ ಕ್ರಮ ಆಗ್ಬೇಕು ಸರ್. ಯಾರೇ ಇರಲಿ ಅವ್ರನ್ನ ದಯವಿಟ್ಟು ಅವ್ರನ್ನ ಬಿಟ್ರಿ ಅಂದ್ರೆ ಅವ್ರನ್ನ ಜಿಲ್ಲೆ ಹಾಳು ಮಾಡ್ತಾರೆ ಸರ್. ಅಂಥವ್ರ ಮೇಲೆ ಕ್ರಮ ಆಗ್ಬೇಕು, ಸಸ್ಪೆಂಡ್ ಆಗ್ತಕ್ಕಂಥ.